Very importantly cabinet meeting ನಡೀತಾ ಇದೆ. ಜೊತೆಗೆ ಏನಂದರೆ ಮುಖ್ಯಮಂತ್ರಿಗಳು ಶೀಘ್ರದಲ್ಲೇ ಅವರು ದಿಲ್ಲಿಗೆ ಬೇರೆ ಹೋಗಬೇಕು. ಬೆಳಗ್ಗೆ ಒಂದು ಕಡೆಗೆ Cabinet Meeting, ಇನ್ನೊಂದು ಕಡೆಗೆ ಸಂಜೆ ಶಾಸಕಾಂಗ ಪಕ್ಷದ ಸಭೆ. ವಿಧಾನಸೌಧದಲ್ಲಿ ಸಿ ಎಂ ನೇತೃತ್ವದಲ್ಲಿ ನಡೀತಿರುವಂಥ ಸಿ ಎಲ್ ಪಿ ಸಭೆ. ಸಿ ಎಲ್ ಪಿ ಸಭೆಯಲ್ಲಿ ರಾಜ್ಯಪಾಲರಿಗೆ, ಅಂದರೆ ರಾಜ್ಯಪಾಲರೇನು ಈ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟರಲ್ಲ, ಇದಕ್ಕೆ ಸಂಬಂಧಪಟ್ಟಂಗೆ ಸರ್ಕಾರ ಕೌಂಟರ್ ಕೊಡಬೇಕು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂಗೆ, ಜೊತೆಗೆ ಏನು ಅಂತಂದರೆ ಈ ರಾಜ್ಯಪಾಲರ ಬಳಿ B J P J D S ನಾಯಕರ ಪ್ರಾಸಿಕ್ಯೂಷನ್ ಅರ್ಜಿ ಬಾಕಿ ಇದೆ, ಅದರ ಬಗ್ಗೆ ನೀವು ಕ್ರಮ ಕೈಗೊಳ್ಳಿ ಅಂತ ಪ್ರಾಸಿಕ್ಯೂಷನ್ ಬಗ್ಗೆ ರಾಜ್ಯಪಾಲರಿಗೆ ಸಲಹೆ ನೀಡಲಿಕ್ಕೆ ಈಗ ಸರ್ಕಾರ ಮುಂದಾಗಿದೆ. ಈ ಮುಖಾಂತರ ಏನು ಅಂತಂದರೆ ರಾಜ್ಯಪಾಲರಿಗೆ ಒಂದು ಸಲಹೆ ನೀಡಬೇಕು. ನಿಮ್ಮ ಎದುರುಗಡೆ ಯಾವ್ಯಾವ ಅರ್ಜಿಗಳು ಪೆಂಡಿಂಗ್ ಇವೆ, ಆರ್ಟಿಕಲ್ ಒನ್ ಸಿಕ್ಸ್ಟಿ ತ್ರೀ ಪ್ರಕಾರ ರಾಜ್ಯಪಾಲರಿಗೆ ಸಲಹೆ ಕೊಡುವಂಥ ಅಧಿಕಾರ ಇದೆ. ಯಾವ ರೀತಿ ಅಂತಂತಂದರೆ ಮುಖ್ಯಮಂತ್ರಿಗಳ ಕಾರ್ಯ ಜೊತೆಗೆ ರಾಜ್ಯಪಾಲರ ಕಾರ್ಯ, ಇಲ್ಲೇನು ಅಂತಂದರೆ ರಾಜ್ಯಪಾಲರಿಗೆ ನೀವು ಈ ರೀತಿ ಮಾಡಬಹುದು ಅಂತ ಸಲಹೆ ಕೊಡುವಂಥ ಅಧಿಕಾರ ಇದೆ. ಕ್ಯಾಬಿನೆಟ್ ಮುಖಾಂತರ ಸಲಹೆ ಕೊಡ್ಬೋದು, ಆದರೆ ಅದರ ಅಂತಿಮ ನಿರ್ಧಾರ ಇದೆಯಲ್ಲ, ಅಂತಿಮ ನಿರ್ಧಾರ ಅದು ರಾಜ್ಯಪಾಲರದ್ದು. ಸಲಹೆ ನೀಡಿ ಒಂದು ನಿರ್ಣಯವನ್ನು ಕಳಿಸಬಹುದು. ಇದಕ್ಕೆ ಒಂದು ಅರ್ಥ ಇದೆ. ಯಾಕಂದರೆ ರಾಜ್ಯಪಾಲರಿಗೆ ಸಹಾಯ ಮಾಡಲಿಕ್ಕೋಸ್ಕರನೇ ಇದಿರುವಂಥದ್ದು. ರಾಜ್ಯಪಾಲರಿಗೆ ಸಹಾಯ ಮಾಡಲಿಕ್ಕೇ ಮತ್ತು ಸಲಹೆ ನೀಡಲಿಕ್ಕೇ ಈ ಮಂತ್ರಿಗಳ ಮಂಡಳಿ ಅಂದರೆ ಮಂತ್ರಿಗಳ ಸಭೆ ಅವರು ಒಂದಷ್ಟು ವಿವರಗಳನ್ನು ಕಲೆ ಹಾಕಿ ಇದಕ್ಕೆ ಸಂಬಂಧಪಟ್ಟಂಗೆ ಡೀಟೇಲ್ಸನ್ನು ಅವರು ಕಳಿಸ್ಕೊಡ್ಬೋದು. ಅಂದರೆ ಮುಖ್ಯಮಂತ್ರಿಗಳು ರಾಜ್ಯದಲ್ಲಿ ಮಂತ್ರಿ ಪರಿಷತ್ತಿಗೆ ಮಾರ್ಗದರ್ಶನ ನೀಡ್ತಾರೆ. ಕೌನ್ಸಿಲ್ ರಾಜ್ಯದ ಕೌನ್ಸಿಲ್ ರಾಜ್ಯದ ರಾಜ್ಯಪಾಲರಿಗೆ ಕರ್ತವ್ಯಗಳನ್ನು ನಿರ್ವಹಿಸುವಲ್ಲಿ ಸಲಹೆ ನೀಡುತ್ತೆ ಮತ್ತು ಸಹಾಯ ಮಾಡುತ್ತೆ. ಭಾರತೀಯ ಸಂವಿಧಾನದ ಅಡಿನಲ್ಲಿ ರಾಜ್ಯಪಾಲರು ಸ್ವಂತವಾಗಿ ಚಲಾಯಿಸಲಿಕ್ಕೆ ಒತ್ತಾಯಿಸಲ್ಪಟ್ಟಂಥ ಜವಾಬ್ದಾರಿಗಳನ್ನು ಹೊರತುಪಡಿಸಿ ರಾಜ್ಯಪಾಲರು ನಿರ್ಧಾರ ಕೈಗೊಳ್ಳಬೇಕಾದಂಥ ಸಂದರ್ಭ ಬಂದಾಗ ರಾಜ್ಯಪಾಲರು ತೆಗೆದುಕೊಳ್ಳುವಂಥ ನಿರ್ಧಾರವನ್ನೇ ಅಂತಿಮ ನಿರ್ಧಾರ ಅಂತ ಪರಿಗಣಿಸಲಾಗುತ್ತೆ. ಆದರೆ ಸಲಹೆ ಸೂಚನೆಗಳನ್ನು ಕೊಡುವಂಥ ನಿಟ್ಟಿನಲ್ಲಿ ಇದಕ್ಕೆ ಅಧಿಕಾರ ಇದೆ. ಆರ್ಟಿಕಲ್ ಒನ್ ಸಿಕ್ಸ್ಟಿ ತ್ರೀ ರಾಜ್ಯಪಾಲರಿಗೆ ಸಹಾಯ ಮಾಡಲಿಕ್ಕೆ ಮತ್ತು ಸಲಹೆ ನೀಡಲಿಕ್ಕೆ ಇದು ಮಂತ್ರಿಗಳ ಸಭೆ. ಅಂದರೆ ಇವತ್ತು ಕ್ಯಾಬಿನೆಟ್ ಸಭೆ ಏನಿದೆಯಲ್ಲ, ಕ್ಯಾಬಿನೆಟ್ ಸಭೆಯಲ್ಲಿ ಚರ್ಚೆಯಾದಂಥ ಸಂಗತಿಗಳನ್ನು ರಾಜ್ಯಪಾಲರಿಗೆ ಇವರು ಕಳಿಸಿಕೊಡಬಹುದು.